ಪ್ರಧಾನಮಂತ್ರಿ ನರೇಂದ್ರ modi ಅವರು ಪ್ರತಿಯೊಬ್ಬರಿಗೆ ಹದಿನೈದು ಲಕ್ಷ ಕೊಟ್ಟಿಲ್ಲ ಯಾಕೆ ಎಂದು ಡಿಕೆ ಬ್ರದರ್ಸ್ ಆರೋಪಿಸುತ್ತಾರೆ. ಡಿಕೆ ಬ್ರದರ್ಸ್ ಅಕ್ರಮವಾಗಿ ಗಳಿಸಿದ ಆಸ್ತಿಯನ್ನೇ ಹಂಚಬಹುದು ಎಂದು ಸ್ಟಾರ್ ಪ್ರಚಾರಕ ಶಾಸಕ ಬಸವರಾಜ ಪಾಟೀಲ್ ಯತ್ನಾಳ್ ಲೇವಡಿ ಮಾಡಿದರು. ರಾಯಚೂರು ಜಿಲ್ಲೆಯ ಮಾನ್ವಿ ಪಟ್ಟಣದ ಟಿಎಪಿಸಿಎಂಎಸ್ ಆವರಣದಲ್ಲಿ ರಾಯಚೂರು ಲೋಕಸಭಾ ಕ್ಷೇತ್ರದ bjp ಅಭ್ಯರ್ಥಿ ರಾಜಾ ಅಮರೇಶ್ವರ ನಾಯಕ ಪರ ನಡೆದ ಕಾರ್ಯಕರ್ತರ ಸಭೆಯನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಕೇಂದ್ರ ಸರ್ಕಾರ ಬಡವರಿಗೆ ಗ್ಯಾರಂಟಿ ಯೋಜನೆ ಅಡಿ ಲಕ್ಷಾಂತರ ರೂಪಾಯಿ ನೀಡುತ್ತೇವೆಂದು ಪ್ರಣಾಳಿಕೆ ನೀಡಿದೆ. ಆದರೆ ಇದಕ್ಕೆ ಕಾಂಗ್ರೆಸ್ನವರು ಹಣ ಎಲ್ಲಿಂದ ತರುತ್ತಾರೆ ಎಂದು ಆರೋಪಿಸಿದರು. ದೇಶದ ಜನರೇ ಆಲೋಚನೆ ಮಾಡಿ, ದೇಶದ ಉಳಿವಿಗಾಗಿ ಪ್ರಧಾನಮಂತ್ರಿ ಅವರಿಗೆ ಮತ ನೀಡಬೇಕು. IT ಅಧಿಕಾರಿಗಳು congress ಹಾಗೂ bjp ಅವರಿಗೂ ದಾಳಿ ಮಾಡಿ ಕಾನೂನು ಮೂಲಕ ಕ್ರಮ ಜರುಗಿಸುವ ಕೆಲಸ ಮಾಡುತ್ತಾರೆಂದರು.
ಆಸ್ತಿ ಘೋಷಣೆ ಮಾಡ್ಕೊಂಡ್ರೆ ನಮ್ಮ ಪ್ರಧಾನಮಂತ್ರಿಗಳು ಎಟ್ಟಪ್ಪ ಅಂದ್ರ ಎರಡು ಕೋಟಿ ಮೂವತ್ತು ಲಕ್ಷ. ಇಪ್ಪತ್ತೈದು ವರ್ಷದ ಹಿಂದ ಸಿಗರೇಟ್ ಚಹಾ ತಂದು ಕೊಡೋ ವ್ಯಕ್ತಿ ಮೊನ್ನೆ ಅವ್ರ ಅಣ್ಣ ತಮ್ಮ ತಮ್ಮ ಆಸ್ತಿ ಘೋಷಣೆ ಮಾಡ್ಕೊಂಡ್ರು. ಅವರಿಬ್ಬರದ್ದು ಕೂಡಿ ಎರಡು ಸಾವಿರ ಕೋಟಿ ಮೇಲೆ. ಇದು ಲೀಗಲಿ. ಅದ್ರ ಹತ್ತು ಪಟ್ಟರೆ ಇರ್ತೈತಿಲ್ಲ ಈಗ. ಹಾ, ಸಬ್ ರಿಜಿಸ್ಟರ್ ಆಫೀಸ್ನಾಗ ಎರಡು ಲಕ್ಷ ಮೂರು ಲಕ್ಷಕ್ಕ ಖರೀದಿ ಆಗ್ತಾವ. ಆಕ್ಚುಲಿ ಭೂಮಿ ಕಿಮ್ಮತ್ ಎರಡು ಲಕ್ಷ ಮೂರು ಲಕ್ಷ ಎಲ್ಲಾರು ಸಿಗ್ತಾವನ್ರಿ? ಬೇಕಾದಂತ ಅಡವ್ಯಾಗ ಹೋಗ್ರಿ, ಈಗ ಹದಿನೈದು ಲಕ್ಷ ತಳಗಂತೂ ಇಲ್ಲ ನಮ್ಮ ಕಡೆ. ಈ ಕಡೆ ಎಟ್ಟೈತೋ ಗೊತ್ತಿಲ್ಲ. ಅದ್ರ ಹತ್ತು ಪಟ್ಟು ಹಿಡಿದ್ರೆ ಇಪ್ಪತ್ತು ಸಾವಿರ ಕೋಟಿ ರೂಪಾಯಿ ಇಪ್ಪತ್ತೈದು ಮೂವತ್ತು ವರ್ಷನ ಗಳಿಸ್ಯಾರ. ಇವ್ರು ಕೇಳ್ತಾರ, ನರೇಂದ್ರ modi ಹದಿನೈದು ಲಕ್ಷ ಕೊಡ್ತೀನಿ ಅಂದ್ರು, ಎಲ್ಲಿ ಕೊಟ್ರು? ಯಾರು? ಬಂಡೆ. ನಾ ಮೊನ್ನೆ ಹೇಳ್ದೆ, ನಿಂದು ಎಲ್ಲಾ ಲಿಲಾವ್ ಮಾಡಿ ಆ ರೊಕ್ಕ ತಂದು ಎಲ್ಲರಿಗೂ ಕೊಟ್ರೆ ಹದಿನೈದು ಲಕ್ಷ ರೂಪಾಯಿ ಗ್ಯಾರಂಟಿ ಸಿಗ್ತದೆ ಹೇಳ್ಯಾರ ಅವರು. ನರೇಂದ್ರ modi ಅವ್ರು ಏನ್ ಹೇಳ್ಯಾರಪ್ಪ? ನಾ ಖಾವುಂಗ ನಾ ಖಿಲಾವುಂಗ, ನಾ ತಿನ್ನುವುದಿಲ್ಲ, ತಿಂದವ್ರ ಮುಂದೆ ಬಿಡುವುದಿಲ್ಲ. ಇದು ಬರೇ ಹತ್ತು ವರ್ಷ ಹಮಾರ ಟ್ರೇಲರ್ ದೇಖಾ ಹೈ, ಅಭಿ ಪಿಕ್ಚರ್ ಬಾಕಿ ಹೈ. भारत को किसी के सामने झुकने नहीं दूंगा, इस देश को मिटने नहीं दूंगा.
भारत को तोड़ने वालों को कभी नहीं छोड़ूंगा। भारत को स्वाभिमान राष्ट्र बनाऊंगा। इस देश का आतंकवाद सुअर जो है, देश का गद्दार जो है, उससे मुक्त बनाऊंगा। भारत देश को भ्रष्टाचार मुक्त भारत बनाऊंगा। अगले तीन वर्ष में ನಾವು ಹದಿನಾರನೇ ನಂಬರ್ ಇದ್ದೀವಿ, ಈಗ ಐದನೇ ನಂಬರ್ ಬಂದೀವಿ. ಇನ್ನೊಂದು ಅವಧಿ ನೀವು ಕೊಟ್ರೆ ಜಗತ್ತಿನ ಮೂರನೇ ಆರ್ಥಿಕ ರಾಷ್ಟ್ರ ನಾನು ಭಾರತ ಮಾಡ್ತೀನಿ ಅಂತ ಮಾತನ್ನು ಹೇಳಿದ್ರು.